ಕರಾವಳಿ ಮತ್ತು ಘಟ್ಟ ಪ್ರದೇಶಗಳಲ್ಲಿ ಸುರಿದ ಭಾರೀ ಮಳೆ ಹಲವು ಅವಾಂತರಗಳಿಗೆ ಕಾರಣವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಕಡೆಗಳಲ್ಲಿ ಭೂಕುಸಿತ ಮತ್ತು ಗುಡ್ಡ ಕುಸಿತಗಳು ಉಂಟಾಗಿ ಹಲವು ರಸ್ತೆಗಳು, ಮನೆಗಳಿಗೆ ಹಾನಿಯಾಗಿದೆ. ಆರಕ್ಕೂ ಮಿಕ್ಕಿದ ಜಾನುವಾರುಗಳು ಸಾವನ್ನಪ್ಪಿವೆ. ಕಳೆದ ಒಂದು ವಾರದಿಂದೀಚೆಗೆ ಸುರಿಯುತ್ತಿರುವ ಭಾರೀ ಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಅಕ್ಷರಶಃ ನಲುಗಿ ಹೋಗಿದೆ. ಜಿಲ್ಲೆಯ ಪ್ರಮುಖ ನದಿಗಳಾದ ಕುಮಾರಧಾರ ಮತ್ತು ನೇತ್ರಾವತಿ ತುಂಬಿ ಹರಿಯುತ್ತಿದ್ದು, ಪ್ರವಾಹದ ನೀರು ತಗ್ಗು ಪ್ರದೇಶಗಳಿಗೆ ನುಗ್ಗಿ ಕೃಷಿ ತೋಟಗಳಿಗೆ ಹಾನಿಯಾಗಿದೆ. ಪುತ್ತೂರು ತಾಲೂಕಿನ ಪಡ್ನೂರು ಗ್ರಾಮದ ಬೆರಿಕೆ ಎಂಬಲ್ಲಿ ಭಾರೀ ಪ್ರಮಾಣದ ಮಣ್ಣು ರಸ್ತೆಗೆ ಕುಸಿದು ರಸ್ತೆ ಸಂಪರ್ಕ ಸಂಪೂರ್ಣ ಬಂದ್ ಆಗಿದೆ. ಪುತ್ತೂರು ನಗರದ ಬೈಪಾಸ್ ಎಂಬಲ್ಲಿ ಗುಡ್ಡ ಕುಸಿದು ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಸುಮಾರು ಹತ್ತು ಗಂಟೆಗಳ ಕಾಲ ಬಂದ್ ಆಗಿದ್ದು, ವಾಹನಗಳಿಗೆ ಪರ್ಯಾಯ ರಸ್ತೆಯನ್ನು ಕಲ್ಪಿಸಲಾಗಿತ್ತು. ಬೆಳ್ಳಿಪಾಡಿಯ ಅಂದ್ರಿಕೇರಿ ಎಂಬಲ್ಲಿ ಗುಡ್ಡ ಕುಸಿದು ಎರಡು ಮನೆಗಳು ಅಪಾಯದಲ್ಲಿದ್ದು, ಅಂದ್ರಿಗೇರಿ ರಂಗಯ್ಯಗೌಡ ಎಂಬವರ ಮನೆಯ ದನದ ಕೊಟ್ಟಿಗೆ ಮೇಲೆ ಮಣ್ಣು ಕುಸಿದ ಪರಿಣಾಮ ನಾಲ್ಕು ಜಾನುವಾರುಗಳು ಸಾವನ್ನಪ್ಪಿವೆ. ಬೆಳ್ಳಿಪಾಡಿ ನಿವಾಸಿ ವಿಶ್ವನಾಥ ಪೂಜಾರಿ ಎಂಬವರ ದನದ ಕೊಟ್ಟಿಗೆಗೂ ಮಣ್ಣು ಕುಸಿದ ಪರಿಣಾಮ ಕೊಟ್ಟಿಗೆಯಲ್ಲಿದ್ದ ಎರಡು ಜಾನುವಾರುಗಳು ಸಾವನ್ನಪ್ಪಿವೆ.
ನಾಲ್ಕೂವರೆ ಐದು ಮುಟ್ಟ ಮುಟ್ಟ
ನಿಮಗೆ ಗೊತ್ತಾಯಿತು?
ಬೀಳುವಾಗ ಗೊತ್ತಾಯಿತು, ಶಬ್ದ ಆಯಿತು ಡಬ್ಬ ಅಂತೇಳಿ. ಬಂದು ನೋಡುವಾಗ ಏನು ಎಂತ ಇಲ್ಲ, ಎಂತ ಅಂತ ತೆಗೆಯುವುದು.
ಏನಾದ್ದು ಏನಾದ್ದು?
ಮಳೆಗೆ ಬಿದ್ದದ್ದು
ಗುಡ್ಡ ಚರ್ಪೆ
ಗುಡ್ಡವೇ. ಹೌದು,
ನಿಮಗೆ ಜೀವನಾಧಾರ ಆಗಿತ್ತಲ್ವ?
ಜೀವನಕ್ಕೆ ಏನಾಗಿಲ್ಲ.
ಅಲ್ಲೆಲ್ಲ ಸಿಗ್ತಾಯಿತಾ?
ಹಾಂ, ಹಾಲು ಕರೀತಾ ಇದ್ದೆ, ಅದು ಹದಿನೈದು ಲೀಟ್ರ್ ಪೇರು ಹಾಲು ಸಿಗ್ತಾ ಇತ್ತು. ಬೆಳಿಗ್ಗೆ ಹದಿನೈದು, ಸಾಯಂಕಾಲ ಹತ್ತು. ಎರಡು ದನ ಇತ್ತು,
ಎಲ್ಲ ಹೋಯ್ತು ಈಗ.
ಎಲ್ಲ ಹೋಯಿತು. ಹಾಲು ಕರೆಯದೇ ಹೋಯಿತು. ಆರು ಗಂಟೆಯಿಂದ.
ಹಾಂ.
ಹ್ಞೂ, ಹಟ್ಟಿಗೆ ಬರುವಾಗಲೇ ಆರು ಗಂಟೆ ಆಗ್ತದೆ.
ಉಪ್ಪಿನಂಗಡಿಯ ನೇತ್ರಾವತಿ ನದಿ ಪಾತ್ರದ ಹಲವು ಕೃಷಿ ತೋಟಗಳಿಗೆ ನದಿ ನೀರು ನುಗ್ಗಿದ್ದು ಪರಿಣಾಮ ಹಲವು ಕೃಷಿ ತೋಟಗಳು ಜಲಾವೃತಗೊಂಡಿವೆ. ಹಾನಿಗೊಳಗಾದ ಪ್ರದೇಶಗಳಿಗೆ ಹಿರಿಯ ಅಧಿಕಾರಿಗಳು ಸೇರಿದಂತೆ ಜನಪ್ರತಿನಿಧಿಗಳು ಭೇಟಿ ನೀಡಿ ಸಂತ್ರಸ್ತರಿಗೆ ಶೀಘ್ರ ಪರಿಹಾರದ ಭರವಸೆಯನ್ನು ನೀಡಿದ್ದಾರೆ.
ಸೊ ಕೂಡಲೇ ಅವರು ಒಂದು ಜೆ ಸಿ ಬಿ ಮೊಬಿಲೈಸ್ ಮಾಡಿದ್ರು. ಮತ್ತು ನಾವೇ N H P W D executive ಇಂಜಿನಿಯರ್ಗೆ ಕಾಲ್ ಮಾಡುವಾಗ ಅವರು ಕೂಡ ಭಾಳ ಬೇಗ ಸ್ಪಂದಿಸಿ ಒಂದು ಏಳು ಗಂಟೆ ಒಳಗೆ, ಏಳು ಏಳು ಕಾಲು ಒಳಗೆ ನಮಗೆ ಇಲ್ಲಿ ನಾಲ್ಕು J C B we are able to mobilise. ಮತ್ತು ಒಂದು ಎಕ್ಸ್ಕವೇಟಿಂಗ್ ಮೆಷಿನ್ ಕೂಡ ನಾವೇ ಮೊಬಿಲೈಸ್ ಮಾಡಿದ್ದೀವಿ. ಸೊ ಇದು ದೊಡ್ಡ ಪ್ರಮಾಣಕ್ಕೆ ಒಂದು ಕುಸಿತ ಆಗಿದೆ. ಅದರಲ್ಲಿ ತಮಗೆ ಗೊತ್ತಿರೋ ಪ್ರಕಾರ ನಿರಂತರವಾದ ಈಗ ಮ- ಮಳೆ ಸುರಿತಾ ಇದೆ. ಸೊ ಅದರಿಂದ ಏನಾಗುತ್ತೆ, ಸಾಯಿಲ್ ಕೆಲವೊಮ್ಮೆ ನಮ್ಮ ಮಣ್ಣು ಲೂಸ್ ಆಗಿರ್ತದೆ. ಸೊ ಇದು ಒಂದು ಅಪಾಯಕಾರಿ ಸ್ಥಿತಿಗೆ ಬಂದ್ಬಿಟ್ಟಿದೆ. ಸೊ ಈಗ ನಾವೇ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ನಮ್ಮ ಟೀಮ್. ಇದು ತಾವು ನೋಡಿದ ಪ್ರಕಾರ ನಮ್ಮ ಸಿ ಎಂ ಸಿ ಕಮಿಷನರ್ ನಿರಂತರವಾಗಿ ಇಲ್ಲಿ ಉಪಸ್ಥಿತ ಇದ್ದಾರೆ. ಸೊ ಈಗ ರೋಡ್ ವಾಶ್ ಮಾಡಿ ಸ್ವಲ್ಪ ಅಪಾಯಕಾರಿ ಇಲ್ಲ ಅಂತ ಖಚಿತ ಮಾಡಿ ಆ, ಅದು ರೋಡ್ಗೆ ನಾವೇ ಟ್ರಾಫಿಕ್ಗೆ ಬಿಡ್ತೀವಿ. ಬಟ್ ಇಲ್ಲಿ ಈಗಾಗಲೇ ಕೂಡ ನಾವೇ ನೋಡ್ತಾ ಇದ್ದೀವಿ, ಅದು ಜಾರಿತಾ ಇದೆ ಮಣ್ಣು. ಸೊ ಒಂದು ಟ್ರಾಫಿಕ್ ಪೊಲೀಸ್ದು ಕೂಡ ಒಪಿನಿಯನ್ ತಗೊಂಡು ಒಂದು ಹಾಫ್ ರೋಡ್ ಅರ್ಧ ನಾವೇ ಇದು ಬೆಟ್ಟದ ಹತ್ತಿರ ಇರುವ ಪಾರ್ಟಿಗೆ ನಾವೇ ಬ್ಲಾಕ್ ಮಾಡಿ ಇನ್ನೊಂದು ಪಾರ್ಟಿಗೆ ಒಂದು ಲೇನ್ ಮಾಡಿ ಈಗ ಬಿಟ್ ಬಿಡ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಈಗ ಇನ್ನು ಮುಂದೆ ಸ್ವಲ್ಪ ನೋಡಬೇಕಾಗತ್ತೆ ನಮಗೆ. ಇದು ಎಲ್ಲ ಆಪರೇಷನ್ ಮುಕ್ತಾಯಗೊಂಡು ಇನ್ನೊಮ್ಮೆ ಒಂದು ಪರಿಶೀಲನೆ ಮಾಡಿ ಅಪಾಯ ಇಲ್ಲ ಅಂತ ಖಚಿತಪಡಿಸ್ಕೊಂಡು ಮಾತ್ರ ಇದು ಓಪನ್ ಮಾಡಬೇಕಾಗತ್ತೆ. ಸೊ ಈಗ ಆಲ್ಟರ್ನೇಟಿವ್ ರೂಟ್ ನಮ್ಮ ಸಿಟಿ ಒಳಗಿಂದ ಇದೆ. ಸೊ ಅದು ಜನರು ಓಡಾಡ್ತಾ ಇದ್ದಾರೆ ಆ ದಾರಿದಲ್ಲಿ. ಸೊ ಇದು ಫಸ್ಟ್ ನಾವೇ ಅಪಾಯ ಇಲ್ಲ ಅಂತ ಖಚಿತಪಡಿಸ್ಕೋಬೇಕು ಫಸ್ಟ್. ಸೆಕೆಂಡು ಮತ್ತೆ ತಮ್ಮ ಮಾಧ್ಯಮ ಮಿತ್ರರ ಮೂಲಕ ಒಂದು ಜನರಿಗೆ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಆ, ಈ ಥರ ಎಲ್ಲ ಕಡೆ ತಮಗೆ ಈಗ ತಾವುಗಳು ನೋಡ್ತಾ ಇದ್ದೀರಿ, ಸುಮಾರು ಕಡೆ ಸ್ವಲ್ಪ ಧರೆ ಕುಸಿತ ಆಗ್ತಾ ಇದೆ, ಭೂ ಕುಸಿತ ಆಗ್ತಾ ಇದೆ ಆ- ಆಗ್ತಾ ಇದೆ, ಮಡ್ ಸ್ಲೈಡ್ಸ್ ಆಗ್ತಾ ಇದೆ. ಸೊ ದಯವಿಟ್ಟು ಈಗ I M D ಇಂದ ಒಂದು ಅಲರ್ಟ್ ಕೂಡ ಬಂದಿದೆ. ಸೊ ಸ್ವಲ್ಪ ಗಾಳಿ ಇರಬಹುದು, ಇವತ್ತು ಕೂಡ ಸ್ವಲ್ಪ ಮಳೆ ಇರಬಹುದು. ಸೊ ಸ್ವಲ್ಪ ದಯವಿಟ್ಟು ತೀರಾ ಪರಿಸ್ಥಿತಿ ಇಲ್ಲದೆ, ತೀರಾ ಬೇಕಾಗಿಲ್ಲದೆ ತಾವುಗಳು ಮನೆಯೊಳಗೆ ಇರಿ. ಮತ್ತೆ ಅಪಾಯಕಾರಿ ಮನೆಗಳಿಗೆ ನಮ್ಮ ಮುನ್ಸಿಪಾಲಿಟಿ ವತಿಯಿಂದ, ಗ್ರಾಮ ಪಂಚಾಯತ್ ವತಿಯಿಂದ ನೋಟಿಸ್ ಕೊಡ್ತಿದ್ದೇವೆ. ಸೊ ದಯವಿಟ್ಟು ತಾವು ಸ್ವಲ್ಪ ಸಹಕಾರವನ್ನು ನೀಡಬೇಕು. ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಮನೆಗಳಿವೆ, ಆ, ಮನೆಗಳು ಇದ್ದರೆ ಆ ಮನೆ ತಾವು ಬಿಟ್ಟು ಸ್ವಲ್ಪ ಸ್ಥಳಾಂತರಿತ ನಮ್ಮ ನಮ್ಮ ಸ್ಟಾಫ್ಗಳು ಮಾಡ್ತಾರೆ ಕಾಳಜಿ ಕೇಂದ್ರಕ್ಕೆ ಅಥವಾ ಬೇರೆ ರಿಲೇಟಿವ್ಸ್ ಮನೆಗಳಿಗೆ. ಸೊ ಅದು ಸ್ವಲ್ಪ ಕೇಳಿಕೊಂಡು ಅದಕ್ಕೆ ಸ್ಪಂದಿಸಬೇಕು. ಸೊ because ಜೀವನ ಉಳಿಸುವಂಥ ಕೆಲಸ ಪ್ರಮುಖವಾಗಿ ಇರ್ತದೆ. That is very very important. ಅದಕ್ಕೆ ಸ್ವಲ್ಪ ಎ- ಎಚ್ಚರಿಕೆವಾಗಿ ನಮ್ಮೆಲ್ಲರಿಗೆ ಎಚ್ಚರವಾಗಿ ಇರಬೇಕು. ಮತ್ತು we are all prepared. ನಮ್ಮ ಸ್ಟಾಫ್ ಎಲ್ಲರೂ ಇದ್ದಾರೆ ಫೀಲ್ಡಲ್ಲಿ.
ಜಿಲ್ಲೆಯಲ್ಲಿ ನಿನ್ನೆ ಸುರಿದ ಮಳೆಗೆ ಸುಮಾರು ಹತ್ತಕ್ಕೂ ಮಿಕ್ಕಿದ ಮನೆಗಳು ಪೂರ್ಣ ಮತ್ತು ಭಾಗಶಃ ಹಾನಿಯಾಗಿದ್ದು, ಮಳೆ ಇನ್ನೂ ಮುಂದುವರಿದಲ್ಲಿ ನಷ್ಟದ ಪ್ರಮಾಣ ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ.